ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಈ ಒಂದು ವಿಡಿಯೋದಲ್ಲಿ ಭಾರತದ ರಾಜ್ಯಗಳು ಹಾಗೆಯೇ ಕೇಂದ್ರಾಡಳಿತ ಪ್ರದೇಶಗಳು ಯಾವ್ಯಾವು ಅಂತ ತಿಳ್ಕೊಳ್ಳೋಣ. ಇಂಡಿಯಾ ಮ್ಯಾಪಲ್ಲಿ ಯಾವ ರೀತಿಯಾಗಿ ನಾವು ಕೇಂದ್ರಾಡಳಿತ ಪ್ರದೇಶಗಳು ಮತ್ತು ರಾಜ್ಯಗಳನ್ನು ಗುರುತು ಮಾಡೋದು ಅಂತ. ಮೊದಲಿಗೆ ನೋಡಿ, ಈ ಒಂದು ಡೈರೆಕ್ಷನ್ಸನ್ನು ನೋಡಿ: ಉತ್ತರ, ದಕ್ಷಿಣ, ಪಶ್ಚಿಮ, ಪೂರ್ವ. ಈಗ ಕೇಂದ್ರಾಡಳಿತ ಪ್ರದೇಶಗಳು ಯಾವ್ದ್ಯಾವುದು ಅಂತ ನೋಡೋಣ. ಭಾರತದ ಒಂದು ಮ್ಯಾಪನ್ನು, ನಕ್ಷೆಯನ್ನು ನೋಡ್ತಾ ಇದ್ವಿ. ಅದಾದ ನಂತರ ಇಲ್ಲಿ ಕೇಂದ್ರಾಡಳಿತ ಪ್ರದೇಶಗಳು ಯಾವ್ದ್ಯಾವುದು ಅಂದರೆ ಜಮ್ಮು ಮತ್ತು ಕಾಶ್ಮೀರ. ಈ ಜಮ್ಮು ಮತ್ತು ಕಾಶ್ಮೀರ ನಾವು ಈ ಒಂದು ಜಾಗದಲ್ಲಿ ನೋಡ್ತೀವಿ ಮ್ಯಾಪಲ್ಲಿ. ಇದು ನೋಡಿ, ಇದು ಲಡಾಖ್, ಲಡಾಖ್. ಅದಾದ ನಂತರ ಜಮ್ಮು ಮತ್ತು ಕಾಶ್ಮೀರ ಆಯಿತು, ಲಡಾಖ್ ಆಯಿತು, ಚಂಡೀಗಢ ಆಯಿತು. ಈ ಕೇಂದ್ರಾಡಳಿತ ಪ್ರದೇಶಗಳಿದಾವಲ್ವ, ಇವೆಲ್ಲ ಕೂಡ ಸೆಂಟ್ರಲ್ ಗೌರ್ಮೆಂಟ್ ಒಂದು ರೂಲ್ ಮಾಡುವಂತಹ ಜಾಗಗಳು. ಇವೆಲ್ಲ ಕೂಡ ಡೈರೆಕ್ಟಾಗಿ ಸೆಂಟ್ರಲ್ ಗೌರ್ಮೆಂಟ್ ಈ ಒಂದು ಕೇಂದ್ರಾಡಳಿತ ಪ್ರದೇಶಗಳನ್ನು ಆಡಳಿತ ಮಾಡುತ್ತೆ. ನಂತರ ನೋಡಿ, ಇದು ಚಂಡೀಗಢ, ದೆಹಲಿ, ದೆಹಲಿ. ಅದಾದ ನಂತರ ಕೇಂದ್ರಾಡಳಿತ ಪ್ರದೇಶ ಯಾವುದು? ಡಾಮನ್ ಮತ್ತು ಡಿಯು. ಇದು ಡಾಮನ್ ಮತ್ತು ಡಿಯು, ನಗರ್ ಹವೇಲಿ. ಅದಾದ ನಂತರ ಲಕ್ಷದ್ವೀಪ. ಲಕ್ಷದ್ವೀಪ ಆದಮೇಲೆ ಪುದುಚೇರಿ, ಪುದುಚೇರಿ. ಅದಾದ ನಂತರ ಅಂಡಮಾನ್ ಮತ್ತು ನಿಕೋಬಾರ್ ಐಲ್ಯಾಂಡ್. ಇದು ಅಂಡಮಾನ್ ಮತ್ತು ನಿಕೋಬಾರ್ ಐಲ್ಯಾಂಡ್. ಇವೆಲ್ಲ ಕೂಡ ಕೇಂದ್ರಾಡಳಿತ ಪ್ರದೇಶಗಳು. ಇನ್ನು ಭಾರತದ ರಾಜ್ಯಗಳು ಯಾವ್ದ್ಯಾವುದು ಅಂತ ನೋಡೋಣವಾ? ನೋಡಿ, ಇದು ಜಮ್ಮು ಮತ್ತು ಕಾಶ್ಮೀರ, ಹಿಮಾಚಲ ಪ್ರದೇಶ. ಇದು ಜಮ್ಮು ಕಾಶ್ಮೀರ, ಹಿಮಾಚಲ ಪ್ರದೇಶ. ಅದಾದ ನಂತರ ಪಂಜಾಬ್, ಪಂಜಾಬ್, ಉತ್ತರಾಖಂಡ್, ಹರಿಯಾಣ, ರಾಜಸ್ಥಾನ, ಉತ್ತರ ಪ್ರದೇಶ, ಗುಜರಾತ್, ಮಧ್ಯಪ್ರದೇಶ, ಮಹಾರಾಷ್ಟ್ರ, ಗೋವಾ, ಕರ್ನಾಟಕ, ಛತ್ತೀಸ್ಗಢ, ತೆಲಂಗಾಣ. ಅದಾದ ನಂತರ ತೆಲಂಗಾಣ, ತಮಿಳ್ನಾಡು, ತಮಿಳ್ನಾಡು, ಗೋವಾ, ಕೇರಳ, ಶ್ರೀಲಂಕಾ, ತಮಿಳ್ನಾಡು, ತೆಲಂಗಾಣ, ಛತ್ತೀಸ್ಗಢ, ಒಡಿಸ್ಸಾ. ಇದು ಒಡಿಸ್ಸಾ, ವೆಸ್ಟ್ ಬೆಂಗಾಲ್, ಜಾರ್ಖಂಡ್, ಬಿಹಾರ್, ಸಿಕ್ಕಿಂ, ತ್ರಿಪುರ, ಮೇಘಾಲಯ, ಇದು ಮೇಘಾಲಯ. ನೆಕ್ಸ್ಟು ಮಿಜೋರಾಂ, ಇದು ತ್ರಿಪುರ, ಮಣಿಪುರ, ನಾಗಾಲ್ಯಾಂಡ್, ಅರುಣಾಚಲ ಪ್ರದೇಶ, ಅಸ್ಸಾಂ. ಇದು ಭಾರತದ ರಾಜ್ಯಗಳು. ಮುಂದಿನ ವಿಡಿಯೋದಲ್ಲಿ ರಾಜ್ಯಗಳು ಮತ್ತು ರಾಜಧಾನಿಗಳನ್ನು ಕೂಡ ತಿಳಿದುಕೊಳ್ಳೋಣ.